Vaishnavi ಚಾನಲ್ಗೆ ಸ್ವಾಗತ. ಇವತ್ತು sabakki shavige payasa ಮಾಡೋದು ಹೇಗೆ ಅಂತ ನೋಡೋಣ. ಸಾಮಾನ್ಯವಾಗಿ ಮದುವೆ ಮನೆಗಳಲ್ಲಿ, ಪಾರ್ಟಿಗಳಲ್ಲಿ ಈ ರೀತಿ ಖೀರನ್ನ ಮಾಡ್ತಾರೆ. ತುಂಬ ತಂಪು ದೇಹಕ್ಕೆ. ನಾನಿಲ್ಲಿ ಅರ್ಧ ಕಪ್ ಸಬ್ಬಕ್ಕಿನ 2 ಅವರ್ಸ್ ನೆನೆಸಿದ್ದೆ. ನೆನೆಸಿ ಡ್ರೈನ್ ಮಾಡಿ ಇಟ್ಕೊಂಡಿದ್ದೀನಿ. ನೆಂದ ಮೇಲೆ ಇದು 1 ಕಪ್ನಷ್ಟು ಆಗಿದೆ, ಡಬಲ್ ಆಗಿದೆ ಕ್ವಾಂಟಿಟಿ. ಅದೇ ರೀತಿ 1 ಕಪ್ನಷ್ಟು ಶಾವಿಗೆ ತಗೊಳ್ಳಿ. ಈಗ ಶಾವಿಗೆ ಸಬ್ಬಕ್ಕಿ ಎರಡು ಸೇರಿ 2 ಕಪ್ ಆಗಿದೆಯಲ್ಲ, ಅದಕ್ಕೆ 1 ಕಪ್ ಸಕ್ಕರೆ ಸಾಕು, ಕರೆಕ್ಟಾಗುತ್ತೆ ಸಿಹಿ. ಬೇಕು ಅಂದರೆ ಇನ್ನೊಂದು 2 ಸ್ಪೂನ್ ಜಾಸ್ತಿ ಹಾಕೋಬೋದು. ಒಂದು 3 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕು. 1 ಲೀಟ್ರಷ್ಟು ಹಾಲು ಕೆನೆ ಸಮೇತ ಹಾಕೊಳ್ಳಿ. ಕಪ್ ಮೆಷರ್ಮೆಂಟಲ್ಲಾದರೆ 4 ಕಪ್ನಷ್ಟು ಹಾಲಾಗುತ್ತೆ. ಹಾಗೆ ಒಂದು 7-8 ಗೋಡಂಬಿನ ಈ ರೀತಿ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದ್ರಾಕ್ಷಿ, ಹಾಗೆ ಬಾದಾಮಿ ಪಿಸ್ತಾ ಎರಡನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಡೈರೆಕ್ಟ್ ಪೌಡ್ರ್ ಇದ್ದರೆ ಪೌಡ್ರು ಕೂಡ ಹಾಕೋಬೋದು, ಒಂದು 2 ಟೀ ಸ್ಪೂನಷ್ಟು ರುಚಿಯಾಗಿರುತ್ತೆ. ಹಾಗೆ 2 ಟೀ ಸ್ಪೂನಷ್ಟು ತುಪ್ಪ. ಈಗ ಮಾಡೋದು ನೋಡೋಣ. 1 ಸ್ಪೂನ್ ತುಪ್ಪನ ಫಸ್ಟು ಕಡಾಯಿನಲ್ಲಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಆದಮೇಲೆ ಗೋಡಂಬಿನ ಹಾಕಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೋಬೇಕು. ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ದ್ರಾಕ್ಷಿನೂ ಹಾಕಿ ದ್ರಾಕ್ಷಿ ದಪ್ಪ ಆಗೋವರೆಗೂ ಸಣ್ಣ ಉರಿನಲ್ಲೇ ಹುರ್ಕೊಂಡು ತೆಗೆದಿಟ್ಕೊಳ್ಳಿ ಈ ರೀತಿ. ಅದೇ ಕಡಾಯಿಗೆ ಇನ್ನೊಂದು ಸ್ಪೂನ್ ತುಪ್ಪನ ಹಾಕ್ಕೊಂಡು ಶಾವಿಗೆ ಹುರ್ಕೋಬೇಕು. ಸುಮಾರಾಗಿ ಒಂದು 4ರಿಂದ 5 ನಿಮಿಷನೇ ಶಾವಿಗೆ ಹುರ್ಕೋಬೇಕು. ಸೊ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾ ಇರತ್ತೆ. ಸಣ್ಣ ಉರಿನಲ್ಲೇ ಇಟ್ಕೊಂಡು ಒತ್ತಿಸೋಕೆ ಹೋಗ್ಬೇಡಿ. ಗೋಲ್ಡನ್ ಬ್ರೌನ್ ಆಗೋವರೆಗೂ ಸಣ್ಣ ಉರಿನಲ್ಲೇ ಹುರ್ಕೊಳ್ಳಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಫುಲ್ ಗೋಲ್ಡನ್ ಬ್ರೌನ್ ಬಂದಿದೆ. ಪೂರ್ತಿ ತುಪ್ಪ ಎಲ್ಲ ಹಿಡಿದಿರುತ್ತೆ. ಸೊ ಅಲ್ಲಿವರೆಗೂ ನೀವು ಹುರ್ಕೊಂಡ ಮೇಲೆ ಇದಕ್ಕೆ ಸಬ್ಬಕ್ಕಿನ ಹಾಕೊಳ್ಳಿ. ಸಬ್ಬಕ್ಕಿನ ಏನು ಉರಿಬಾರ್ದು, ಜಸ್ಟ್ ಒಂದ್ಸಲ ಮಿಕ್ಸ್ ಮಾಡಿ ಹಾಲು ಹಾಕೊಳ್ಳಿ. ನೆಂದಿರುತ್ತಲ್ಲ, ನೀವು ಸ್ಮ್ಯಾಶ್ ಆಗಿಬಿಡುತ್ತೆ ಸಬ್ಬಕ್ಕಿನ ಹುರಿಯಕ್ಕೆ ಹೋದರೆ. ಹಾಲನ್ನ ಹಾಕಿ ಶಾವಿಗೆ ಮತ್ತು ಸಬ್ಬಕ್ಕಿ ಎರಡು ಪೂರ್ತಿ ಬೇಯೋವರೆಗೂ ಲಿಡ್ನ ಕ್ಲೋಸ್ ಮಾಡಬೇಡಿ, ಹಾಗೆ ಕುಕ್ ಮಾಡ್ಕೊಳ್ಳಿ. ನೋಡಿ, ಸುಮಾರಾಗಿ ಒಂದು 3-4 ನಿಮಿಷದಲ್ಲೆಲ್ಲ ಬೆಂದೋಗುತ್ತೆ. ಬೆಂದ ಮೇಲೆ ಸಕ್ಕರೆ ಹಾಕೋಬೇಕು. ಮುಂಚೆನೇ ಸಕ್ಕರೆ ಹಾಕಿದ್ರೆ ಶಾವಿಗೆ ಸರಿಯಾಗಿ ಬೇಯೋಲ್ಲ. ಸೊ ಎರಡು ಬೆಂದ ಮೇಲೆ ಸಕ್ಕರೆ ಹಾಕೊಳ್ಳಿ. ಈ ಪಾಯಸಕ್ಕೆ ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕಿ ಮಾಡ್ತಾರೆ. ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸಕ್ಕರೆ ಕರಗ್ತಿದ್ದಂಗೆ ಒಂದೆರಡು ನಿಮಿಷ ಆದಮೇಲೆ ಹುರಿದಿಟ್ಟಿರೋ ಅಂಥ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ ಪುಡಿ ಹಾಗೆ ಏಲಕ್ಕಿ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇ ಕನ್ಸಿಸ್ಟೆನ್ಸಿ ಇರಬೇಕು, ಗಟ್ಟಿ ಆದ್ರೆ ಅಷ್ಟು ಚೆನ್ನಾಗಾಗಲ್ಲ. 4ರಿಂದ 5 ಕಪ್ನಷ್ಟು ಹಾಲು ಬೇಕಾಗುತ್ತೆ. ಸೊ ನೋಡಿಕೊಂಡು ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಲನ್ನ ಬಿಸಿ ಮಾಡಿ ಹಾಕೊಳ್ಳಿ. ಇದು ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ ಸ್ವಲ್ಪ. ಅವಾಗ ಏನು ಮಾಡಬೇಕಂದ್ರೆ ಹಾಲನ್ನ ಬಿಸಿ ಮಾಡಿಬಿಟ್ಟು ಹಾಕಿ ಬಿಸಿ ಮಾಡ್ಕೋಬೇಕು. ಬಿಸಿಯಾಗನ ಸರ್ವ್ ಮಾಡ್ಬೋದು ಅಥವಾ ಫ್ರಿಡ್ಜ್ನಲ್ಲಿಟ್ಟು ಚಿಲ್ಡಾಗನ ಸರ್ವ್ ಮಾಡ್ಬೋದು. ಸಬ್ಬಕ್ಕಿ ಸಮ್ಮರ್ಗೆ ತುಂಬಾ ಒಳ್ಳೆಯದು. ಈ ರೀತಿ ಸಬ್ಬಕ್ಕಿ ಶಾವಿಗೆ ಪಾಯಸನ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಯ್ತು ಅಂತ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.